ಬಾವಿಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಶವ ಪತ್ತೆಯಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಂಪದೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಬೀರಪ್ಪ ಎಂಬುವವರಿಗೆ ಸೇರಿದ ಬಾವಿಯಲ್ಲಿ ಸುಮಾರು ಮೂವತ್ತು ವರ್ಷದ ವ್ಯಕ್ತಿಯ ಶವ ಪತ್ತೆಯಾಗಿದ್ದು, ಬಾವಿಯ ಅಕ್ಕಪಕ್ಕದಲ್ಲಿ ಮದ್ಯದ ಬಾಟಲಿಗಳು ಕಂಡುಬಂದಿದೆ. ಕೊಲೆ ಮಾಡಿ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಘಟನೆ ಬಗ್ಗೆ ಮಾಹಿತಿ ತಿಳಿದ ಜಿಲ್ಲಾ ರಕ್ಷಣಾಧಿಕಾರಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಮುರಳೀಧರ್, ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮುನ್ರೆಡ್ಡಿ ಅಂತ ಕೆಂಪದೇನಹಳ್ಳಿ ಗ್ರಾಮಸ್ಥರು, ಚಿಂತಾಮಣಿ ತಾಲೂಕು ಅಂಬಾಜಿದುರ್ಗ ಹೋಬಳಿ ಕೆಂಪದೇನಹಳ್ಳಿ ಗ್ರಾಮದಲ್ಲಿ ಆ, ಅನಾಥ ಶವವೊಂದು ಬಾವಿಯಲ್ಲಿ ತೇಲ್ತಾ ಇದ್ದಿದ್ದು, ಆ, ಬಾವಿ ತೋಟ ತೋಟದವ್ರು ನೋಡ್ಕೊಂಡಿದ್ದಾರೆ. ಹತ್ತು ಗಂಟೆಯಲ್ಲಿ ವಿಷಯ ತಿಳಿಸಿದಾಗ ಪೊಲೀಸರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ್ದಾರೆ. ಅವರೆಲ್ಲ ಬಂದಿದ್ದಾರೆ. ತುಂಬಾ ಕೊಳೆತ ಶ ರೀತಿಯಲ್ಲಿ ಇರೋದ್ರಿಂದ ಶವ ಏನು ಗೊತ್ತಾಗ್ತಾ ಇಲ್ಲ. ಈಗ ಬ- ಠಾಣೆ ಬಂದಿದ್ದಾರೆ ಪೊಲೀಸರು, ಬಂದು ಮ- ಮಾಜರ್ ಮಾಡ್ತಾ ಇದ್ದಾರೆ.
ಸರ್, ನಿಮ್ಗೆ ಯಾವಾಗ ಕಂಡಿದ್ದು? ಇಲ್ಲಿ ಹೇಗೆ ಗೊತ್ತಾಯ್ತು ವಿಷಯ?
ನಮ್ಗೆ ಬೆಳಗ್ಗೆ ಹತ್ತು ಗಂಟೆಯಲ್ಲಿ ತೋಟದವ್ರಿಗೆ ತೋಟದ ಹತ್ರ ಬಂದಾಗ ಕಾಣಿಸಿದೆ ಶವ. ಆಮೇಲೆ ಅವ್ರು ನೋಡಿ ಗ್ರಾಮಸ್ಥರಿಗೆ ಹೇಳಿ ಮತ್ತೆ ಪೊಲೀಸ್ ಪೊಲೀಸರು ತಿಳಿಸಿ ಪೊಲೀಸರು ಬಂದಿದ್ದಾರೆ, ಮಾಜರ್ ಮಾಡ್ತಾ ಇದ್ದಾರೆ.
ಯಾರು ಸೇರಿದ್ದು ಈ ತೋಟ? ಈ ಬಾವಿ ಯಾರು ಸೇರುತ್ತೆ ಸರ್ ಇದು?
ಈ ಬಾವಿ ಬಂದು ವೀರಣ್ಣ ಸಣ್ಣಪ್ಪ ಬೀರಪ್ಪ ಅಂತ ಹೇಳಿ ಅವ್ರದ್ದು ಬಾವಿ. ಬ- ದಾರಿ ಅಂಚೆಲ್ಲ ಇದೆ, ಬಾವಿ ತುಂಬಾ ನೀರಿದೆ.
ನಿಮ್ಮ ಹೆಸರು ಏನಾಗಿದೆ ಸರ್ ಇಲ್ಲಿ?
ಸರ್, ನಮ್ಮ ಹೆಸರು ಮೋಹನ್ ಗೌಡ ಅಂತ. ನಮ್ದು ಚಿಂತಾಮಣಿ ತಾಲೂಕು ಕೆಂಪನಹಳ್ಳಿ ಗ್ರಾಮ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ನಮ್ಮ ಕೆಂಪನಹಳ್ಳಿ ಗ್ರಾಮದಲ್ಲಿ ಈ ವೀರಪ್ಪ ಅನ್ನೋರ ಬಾವಿಯಾಗಿ ಒಂದು ಅನುಮಾನಾಸ್ಪದ ಶವ ಪತ್ತೆಯಾಗಿದೆ. ನಾವು ಬಂದು ನೋಡಿದ್ವಿ, ನಮ್ಗೆ ಆ ಶವ ಯಾರ್ದು ಅಂತ ಸಿಗ್ತಾ ಇಲ್ಲ. ಸುಮಾರು ಒಂದ್ ನಾಲ್ಕೈದು ದಿವಸ ಆಗಿರ್ಬೋದು. ಆ ಶವಕ್ಕೆ ಕಲ್ಲೆಲ್ಲ ಕಟ್ಟಿ ಹಾಕಿದ್ದಾರೆ. ಯಾವ್ದು ಅಂತ ಬಾಡಿ ಅಂತ ಸಿಗ್ತಾ ಇಲ್ಲ. ಸದ್ಯಕ್ಕೆ ಈಗ ನಮ್ಮ ಗ್ರಾಮಾಂತರ ಪೊಲೀಸ್ ಕಾನ್ಸ್ಟೇಬಲ್ಸ್ ಬಂದಿದ್ದಾರೆ, ಏನು ಅಂತ ಅಂತ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ಬೇಕು ಸರ್ ಏನಾಗುತ್ತೆ ಮುಂದೆ ಅಂತ.
ನಿಮಗೆ ಕಂಡಿದ್ದು ಯಾವಾಗ ಸರ್ ಇದು?
ನಮಗ್ ಕಂಡಿದ್ದು, ನಾನ್ ಬಂದಿದ್ದು ಬೆಳಗ್ಗೆ ಒಂದು ಹನ್ನ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು.
ಅಂದ್ರೆ ನೋಡಿದಾಗ ಯಾರೋ ಮಾಹಿತಿ ಕೊಟ್ಟಿದ್ದೆ, ಎಲ್ಲಾರು ಬಂದು ಹೇಳಿದ್ರು ಸರ್ ಯಾರು ನಿಮ್ ಕಡೆ?
ಸರ್, ಹೇಳಿದ್ದೆ, ಮಾಹಿತಿ ಕೊಟ್ಟಿದ್ದೆ. ನಾವೇನ್ ಬಂದು ನಾವೇ ಡೈರೆಕ್ಟ್ ಆಗಿ ಏನ್ ನೋಡಿಲ್ಲ, ಮಾಹಿತಿ ಕೊಟ್ಟಿದ್ದಕ್ಕೆ ನಾವು ಬಂದಿದ್ದೀವಿ.
ಸರ್, ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣಪ್ಪ ಅಂತ, ದೊಡ್ಡಕೊಂಡಹಳ್ಳಿ ಗ್ರಾಮ ಪಂಚಾಯತಿ ಮೆಂಬರು. ಇಲ್ಲಿ ಚಿಂತಾಮಣಿ ತಾಲೂಕು ಬೊಮ್ಮೇಕಲ್ ಪೋಸ್ಟು ಕೆಂಪದೇನಹಳ್ಳಿ ಗ್ರಾಮದಲ್ಲಿ ಒಂದು ತೋಟದ ಹತ್ರ ಬಾವಿ ಇದೆ. ಬಾವಿ ತುಂಬಾ ನೀರಿದೆ. ಅಲ್ಲಿ ಯಾರೋ ಒಬ್ಬ ಅನಾಥ ಒಂದು ಶವವನ್ನ ಕೈಕಾಲನ್ನ ಕಟ್ಬಿಟ್ಟು ಬಾವಿಯಲ್ಲಿ ಬಿಸಾಕಿದ್ರೆ, ಕಲ್ಲ ಕಲ್ಲೆಲ್ಲ ಕಟ್ಬಿಟ್ಟು ಒಂದ್ ಮೂರ್ನಾಲ್ಕು ದಿವಸ ಆದಂಗಿದೆ. ಅದೀಗ ಎಲ್ಲ ಕೊಳೆತ ಸ್ಥಿತಿಯಲ್ಲ ಮೇಲಕ್ಕೆ ತೇಲ್ ಬಂದಿದೆ. ಇಲ್ಲಿ ತೋಟದವ್ರು ಬಂದ್ಬಿಟ್ಟು ನೋಡಿದಾಗ ಅದು ಶವ ಕಂಡು ಆ, ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆ ಪೊಲೀಸರಿಗೆ ತಿಳಿಸಿದ್ದಾರೆ. ಈಗ ಎಲ್ರು ಬಂದು ನೋಡ್ತಾ ಇದ್ದಾರೆ. ಬಟ್ ಶವ ನೋಡೋದಕ್ಕೆ ತುಂಬಾ ಕೊಳ್ತಾ ಇದೆ.
Aslam Pasha, M M T V news, Chintamani.